ಬಂಟ್ವಾಳದ ಅಬ್ದುಲ್ ರೆಹಮಾನ್ ಹತ್ಯೆ ಪ್ರಕರಣ, ಅಬ್ದುಲ್ ರೆಹಮಾನ್ ಮೃತದೇಹ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಗಿದೆ. ಯೆನೆಪೋಯ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಯನ್ನ ನಡೆಸಲಾಗಿದೆ, ಬಳಿಕ ಶಿಫ್ಟ್ ಮಾಡಲಾಗಿದೆ. ಕುತ್ತಾರು ಮದನಿಗರ ಮಸೀದಿಯಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಬಳಿಕ ಕೊಲ್ತಮಜಲು ಗ್ರಾಮದ ಮನೆಗೆ ಮೃತದೇಹ ರವಾನೆ ಆಗತ್ತೆ. ಸ್ಥಳೀಯ ಮಸೀದಿಯಲ್ಲಿ ಅಂತ್ಯಕ್ರಿಯೆಗೆ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ನೋಡಿ, ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ರೀತಿಯಾದಂಥ ಪ್ರಶ್ನೆಗಳು ಇದೆ. ಇದೆಲ್ಲದರ ನಡುವೆ ಇದೀಗ ಮೃತದೇಹವನ್ನ ಅವರ ಕುಟುಂಬಸ್ಥರಿಗೆ ಹಸ್ತಾಂತರವನ್ನ ಮಾಡಲಾಗಿದೆ. ಯೆನೆಪೋಯ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಯನ್ನ ನಡೆಸಿ ಬಳಿಕ ಶಿಫ್ಟ್ ಮಾಡಿರೋದು. ಕುತ್ತಾರು ಮದನಿಗರ ಮಸೀದಿಯಲ್ಲಿ ಅಂತಿಮ ದರ್ಶನಕ್ಕೆ ಅಂತ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಅಲ್ಲಿನ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಾ. ಈ ನಂತರ ಕೊಲ್ತಮಜಲು ಗ್ರಾಮದ ಮನೆಗೆ ಮೃತದೇಹವನ್ನ ರವಾನೆ ಮಾಡ್ತಾರೆ. ಆ ಬಳಿಕ ಸ್ಥಳೀಯ ಮಸೀದಿ ಒಂದರಲ್ಲೇನೆ ಅಂತ್ಯಕ್ರಿಯೆಗೆ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಮಸೀದಿ ಒಂದರ ಆ ಸದಸ್ಯರು ಕೂಡ ಆಗಿ ಇವರು ಕೆಲಸವನ್ನ ಮಾಡ್ತಾ ಇದ್ರು, ಆಕ್ಟಿವ್ ಆಗಿದ್ರು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇತ್ತು. ಆ ಕಾರಣಕ್ಕಾಗಿ ಮಸೀದಿಯಲ್ಲಿ ಅಂತ್ಯಕ್ರಿಯೆಯನ್ನ ಮಾಡೋದಕ್ಕೆ ಜೊತೆಗೆ ಅಂತಿಮ ದರ್ಶನಕ್ಕೆ ಅಂತ ಕೂಡ ವ್ಯವಸ್ಥೆಯನ್ನ ಮಾಡಲಾಗಿದೆ. ನೋಡಿ, ಅಬ್ದುಲ್ ರೆಹಮಾನ್ ಕೊಲೆ ಯಾಕಾಯ್ತು, ಯಾರು ಮಾಡಿದ್ರು, ಯಾವ ಉದ್ದೇಶದಿಂದ ಮಾಡಿದ್ರು, ಇದ್ಯಾವುದ್ರ ಬಗ್ಗೆಯೂ ನಿಖರವಾದಂಥ ಮಾಹಿತಿ ಸಿಗ್ತಾ ಇಲ್ಲ. ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದೀವಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಅಲ್ಲಿನ ಪರಿಸ್ಥಿತಿ ಬಿಗುವಿನ ವಾತಾವರಣ ಆಗಿದೆ. ಹಾಗಾಗಿ ಬಹಳ ಎಚ್ಚರಿಕೆಯನ್ನ ಅಲ್ಲಿನ ಪೊಲೀಸ್ ಇಲಾಖೆ ಕೂಡ ವಹಿಸಿದೆ. ಜಿಲ್ಲಾಡಳಿತ ಇದ್ರ ಬಗ್ಗೆ ಹೆಚ್ಚಿನ ರೀತಿಯಾದಂಥ ಫೋಕಸ್ ಮಾಡ್ತಾ ಇದೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ karavalli ಭಾಗದಲ್ಲಿ, mangaluru ಈ ಭಾಗದಲ್ಲಿ ಯಾವ ತರದ ವಾತಾವರಣ ಇದೆ, ಏನ್ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಾರೆ, ಎಷ್ಟು ಸೂಕ್ಷ್ಮ ವಿಚಾರಗಳಿಗೆ, ಸೆನ್ಸಿಟಿವ್ ವಿಚಾರಗಳಿಗೆ, ಸೆನ್ಸಿಟಿವ್ ಪ್ಲೇಸ್ನಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋದು ಗೊತ್ತಿರುವಂಥ ವಿಚಾರ. ಸುಹಾಸ್ ಶೆಟ್ಟಿ ಹತ್ಯೆ ಆಗಿ ಬಹು ವರ್ಷ ಬಹು ತಿಂಗಳ ಆಗಿಲ್ಲ, ಅಷ್ಟರ ಒಳಗೆ ಇನ್ನೊಂದು ಪ್ರಕರಣ, ಇನ್ನೊಂದು ಮರ್ಡರ್ ಆಗಿರೋದು. ಹಾಗಾಗಿ ಬಹಳ ಎಚ್ಚರಿಕೆಯನ್ನ ಪೊಲೀಸ್ ಇಲಾಖೆ ಕೂಡ ಇಲ್ಲಿ ಇಡಬೇಕಾಗತ್ತೆ. ಮೈಯೆಲ್ಲ ಕಣ್ಣಾಗಿರ್ಬೇಕಾಗಿರುತ್ತೆ, ಅಲರ್ಟ್ ಆಗಿರ್ಬೇಕಾಗಿರುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಕಂಪ್ಲೀಟ್ ಆಗಿ ಅಲರ್ಟ್ ಆಗಿದೆ. ಇದೀಗ ಮೃತದೇಹ ರವಾನೆ ಆಗ್ತಾ ಇರುವುದನ್ನು ನೀವು ಕೂಡ ಗಮನಿಸ್ತಾ ಇದ್ದೀರಾ. ಮಸೀದಿ ಒಂದರಲ್ಲಿ ಅಂತಿಮ ದರ್ಶನಕ್ಕೆ ಅಂತ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಇದೀಗ ಅವರ ಹುಟ್ಟೂರು, ಅವರ ಮನೆಗೆ ಈ ಮೃತದೇಹವನ್ನ ತೆಗೆದುಕೊಂಡು ಹೋಗಲಾಗತ್ತೆ. ನೋಡಿ, ಪಿಕಪ್ ವಾಹನವನ್ನ ಓಡಿಸ್ಕೊಂಡು ಇದ್ದವರು ಮರಳಬೇಕು ಅಂತ ಯಾರೋ ಕಾಲ್ ಮಾಡ್ತಾರೆ, ಆ ಪಿಕಪ್ ವಾಹನವನ್ನ ಓಡಿಸ್ಕೊಂಡು ಮರಳು ತೆಗೆದುಕೊಂಡು ಹೋಗ್ತಾರೆ. ಈ ಸಂದರ್ಭದಲ್ಲಿ ಬಂದಂತ ಇಬ್ಬರು ದುಷ್ಕರ್ಮಿಗಳು ಅಟ್ಯಾಕ್ ಮಾಡ್ತಾರೆ. ಅವ್ರ ಉದ್ದೇಶ ಏನಾಗಿತ್ತು, ಯಾವ ಕಾರಣಕ್ಕೆ ಅಟ್ಯಾಕ್ ಮಾಡಿದ್ರು, ಮುಂಚಿತವಾಗಿ ಪ್ಲಾನ್ ಮಾಡ್ಕೊಂಡಿದ್ರ ಅಥವಾ ಯಾರನ್ನೋ ಅಟ್ಯಾಕ್ ಮಾಡೋಕ್ ಹೋಗಿ ಇವರನ್ನ ಅಟ್ಯಾಕ್ ಮಾಡಿದ್ರು? ಯಾಕಂದ್ರೆ ನಾವು ಆ ಭಾಗದಲ್ಲಿ ಈ ಥರದ ಪ್ರಕರಣಗಳನ್ನು ಜಾಸ್ತಿ ನೋಡ್ತಾ ಇದ್ದೀವಿ.
ಯಾರೋ ಒಬ್ರನ್ನ ಅಟ್ಯಾಕ್ ಮಾಡಕ್ ಹೋಗಿದ್ದು ಅವ್ರು ಸಿಗ್ಲಿಲ್ಲ ಅಂತ ಇನ್ಯಾರನ್ನೂ ಅಟ್ಯಾಕ್ ಮಾಡಿದ್ದು, ಯಾರನ್ನಾರು ಒಬ್ರನ್ನ ಅಟ್ಯಾಕ್ ಮಾಡಲೇಬೇಕು ಅಂತ ಮಾಡಿದ್ದು, ಈ ಥರದ್ದು ಎಲ್ಲವೂ ಕೂಡ ಈ ಹಿಂದಿನ ಕೇಸಸ್ಗಳಲ್ಲಿ ಆಗಿದೆ. ಹಾಗಾಗಿ ಇಲ್ಲಿ ಅಬ್ದುಲ್ ರೆಹಮಾನನ್ನೇ ಟಾರ್ಗೆಟ್ ಮಾಡಿದ್ರಾ? ಹಾಗೇನಾದ್ರೂ ಟಾರ್ಗೆಟ್ ಮಾಡಿದ್ರೆ ಯಾಕೆ ಇವರನ್ನೇ ಟಾರ್ಗೆಟ್ ಮಾಡಿದ್ರು? ಬಂದಂತ ಇಬ್ರು ಯಾರು? ಎಲ್ಲವೂ ಕೂಡ ಪ್ರಶ್ನೆ ಆಗಿದೆ. ಇದೆಲ್ಲದರ ತನಿಖೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಒಂದ್ ಕಡೆಯಲ್ಲಿ ಅದಾದ್ರೆ ಇನ್ನೊಂದು ಕಡೆಯಲ್ಲಿ ಅಂತಿಮ ವಿಧಿವಿಧಾನವನ್ನ ನೆರವೇರಿಸೋದಕ್ಕೆ ಆ ಕುಟುಂಬಸ್ಥರು, ಸಮುದಾಯದವರು ಪ್ಲಾನ್ ಮಾಡ್ಕೊಂಡಿರೋದು. ಮೃತ ಮೃತದೇಹವನ್ನ ಹಸ್ತಾಂತರ ಮಾಡಲಾಗಿದೆ. ರಕ್ತಸ್ರಾವ ಹೆಚ್ಚಾದಂಥ ಹಿನ್ನೆಲೆಯಲ್ಲಿ ಸ್ಥಳದಲ್ಲಿ ಪ್ರಾಣ ಹೋಗಿತ್ತು ಅನ್ನೋದನ್ನ ಹೇಳಲಾಗ್ತಾ ಇತ್ತು. ಅಬ್ದುಲ್ ರೆಹಮಾನ್ ಈ ಹಿಂದೆ ಯಾವ್ದಾದ್ರೂ ಕೇಸಲ್ಲಿ ಭಾಗಿಯಾಗಿದ್ರಾ ಅಥವಾ ಯಾವ್ದಾದ್ರೂ ವಿಚಾರದಲ್ಲಿ ಕಿರಿಕಾಗಿತ್ತಾ, ಯಾರಾದ್ರೂ ಜೊತೆ ಕಿರಿಕ್ ಮಾಡ್ಕೊಂಡಿದ್ರಾ, ಏನಾದ್ರೂ ಸಮಸ್ಯೆಗಳು ಆಗಿತ್ತಾ, ಏನಾದ್ರೂ ವೈಯಕ್ತಿಕ ದ್ವೇಷ ಆ ಥರದ್ದೇನಾದ್ರೂ ಇತ್ತಾ, ಇದ್ಯಾವ್ದ್ರ ಬಗ್ಗೆಯೂ ಇಲ್ಲಿವರೆಗೂ ಸುಳಿವು ಸಿಕ್ಕಿಲ್ಲ. ಅದೆಲ್ಲದ್ರ ಬಗ್ಗೆಯೂ ಕೂಡ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಎಸ್ ಪಿ ಅವರು ಮಾತನಾಡ್ತಾ ಅದನ್ನೇ ಹೇಳ್ತಾ ಇದ್ರು, ತನಿಖೆಯನ್ನ ನಡೆಸ್ತಾ ಇದ್ದೀವಿ, ನಿಖರವಾದಂಥ ಮಾಹಿತಿ ನಮ್ಗಿನ್ನೂ ಲಭ್ಯವಾಗಿಲ್ಲ, ಮಾಹಿತಿ ತಿಳಿದು ತನಿಖೆ ಆದ ನಂತರ ಮಾಹಿತಿಯನ್ನ ಹಂಚ್ಕೊಳ್ತೀವಿ ಅಂತ. ಇನ್ನು ಈ ಅಬ್ದುಲ್ ರೆಹಮಾನ್ ಜೊತೆಗೆ ಇನ್ನೂ ಒಬ್ಬ ವ್ಯಕ್ತಿ ಇದ್ರು, ಅವ್ರಿಗೂ ಕೂಡ ಗಾಯಗಳಾಗಿದೆ, ಕೈಗೇನೋ ಗಾಯಗಳಾಗಿದೆ, ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ, ಅವ್ರಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಸೊ ಅವರ ಸ್ಟೇಟ್ಮೆಂಟ್ ಕೂಡ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟೊತ್ತಿಗೆ ಅಲ್ಲಿಗೆ ಹೋದ್ರು, ಯಾರು ಕಾಲ್ ಬಂದಿತ್ತು, ಏನಂತ ಕಾಲ್ ಬಂದಿತ್ತು, ಅಟ್ಯಾಕ್ ಮಾಡಿದವ್ರು ಯಾವ ವೆಹಿಕಲಲ್ಲಿ ಬಂದಿದ್ರು, ಯಾವ ಥರ ಇದ್ರು, ಎಷ್ಟು ಜನ ಕರೆಕ್ಟಾಗಿ ಇದ್ರು, ಏನು ಮಾತಾಡ್ತಾ ಇದ್ರು, ಅಟ್ಯಾಕ್ ಸಂದರ್ಭದಲ್ಲಿ ಏನಾದರೂ ಮಾತಾಡಿದ್ರ, ಯಾವ ಭಾಷೆ ಮಾತಾಡ್ತಾ ಇದ್ರು, ಎಲ್ಲವೂ ಕೂಡ ತನಿಖೆಗೆ ಪೂರಕ ಆಗತ್ತೆ, ತನಿಖೆಗೆ ಹೆಲ್ಪ್ ಆಗತ್ತೆ. ಸೊ ಹಾಗಾಗಿ ಹಾಸ್ಪಿಟಲ್ನಲ್ಲಿರುವಂಥ ವ್ಯಕ್ತಿ ಏನು ಸ್ಟೇಟ್ಮೆಂಟ್ ಮಾಡ್ತಾರೆ ಅನ್ನೋದು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಆ ವ್ಯಕ್ತಿ ಈಗ ಈ ಎಲ್ಲವನ್ನ ನೋಡಿದ್ದಾರೆ, ಅವ್ರ ಮೇಲೂ ಅಟ್ಯಾಕ್ ಆಗಿದೆ. ಹಾಗಾಗಿ ಅವ್ರು ಏನೇನು ನೋಡಿದ್ದಾರೆ ಅನ್ನೋದನ್ನ ಪೊಲೀಸರಿಗೆ ತಿಳಿಸಿದಾಗ ತನಿಖೆಗೆ ಅದೆಲ್ಲವೂ ಕೂಡ ಮೇನ್ ಲೀಡ್ ಅನ್ನೋ ಥರ ಆಗತ್ತೆ. ಸೊ ಈ ಪ್ರಕರಣದಲ್ಲಿ ಸಾಕಷ್ಟು ರೀತಿಯಾದಂಥ ಪ್ರಶ್ನೆಗಳು ಇದೆ. ಅಬ್ದುಲ್ ರೆಹಮಾನನ್ನೇ ಯಾಕೆ ಅಟ್ಯಾಕ್ ಮಾಡಿದ್ರು, ಆತನನ್ನೇ ಟಾರ್ಗೆಟ್ ಮಾಡಿದ್ದು ಯಾಕೆ, ಇದೆಲ್ಲವೂ ಕೂಡ. ಸೊ ಇದೀಗ ಮೃತದೇಹವನ್ನ ಅವರ ಫ್ಯಾಮಿಲಿಗೆ ಹಸ್ತಾಂತರ ಮಾಡಲಾಗಿದೆ. ಅಂತಿಮ ದರ್ಶನಕ್ಕೆ ಅಂತ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಅಂತಿಮ ದರ್ಶನವನ್ನ ಅನೇಕರು ಪಡ್ಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಏನು ಆರೋಪಗಳಿದೆ, ತನಿಖೆ ಹೇಗಾಗ್ತಿದೆ ಎಲ್ಲದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ.